ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ KTK ಮಾತಾಡ್ತಿರೋದು, Kannada traveller Keshava Venki. So finally friends ಎಲ್ಲ ರೆಡಿ ಆದೆ. ನಂದು ಬಂದು 9 ಗಂಟೆಗೆ ಬನ್ನಿ ಅಂತ ಹೇಳಿದ್ದು, ನಾನು ಎಲ್ಲರಿಗಿಂತ ಮುಂಚೆಗೆ ಬಂದ್ಬಿಟ್ಟಿದ್ದೀನಿ. ಇವಾಗ ಟೈಮ್ ಬಂದು 3:30. ಸೊ ಸರ್ವದರ್ಶನ ಟೋಕನ್ ಎಲ್ಲ ತೊಗೊಂಡಿದ್ದಾರೆ, ಬಟ್ ಅವ್ರಿಗೆ ಯಾವ ಟೈಮ್ ಕೊಟ್ಟಿರ್ತಾರೋ ಅದೇ ಟೈಮ್ಗೆ ಹೋಗಬೇಕು. ಏನಾದರೂ ಒಂದು ಸ್ವಲ್ಪ ಮುಂಚೆಗೆ ಬಂದರೂ ಕೂಡ ಒಳಗಡೆ ಅಂತೂ ಕಳಿಸೋದೇ ಇಲ್ಲ ಅವರು. ನಾನು ರಿಕ್ವೆಸ್ಟ್ ಮಾಡಿದೆ ಕಳಿಸಿ ಅಂತ, ಬಟ್ ಕಳಿಸಲ್ಲ ಅಂತಿದ್ದಾರೆ. 9 ಗಂಟೆ ಇದೆ, 9 ಗಂಟೆ ಅಂದರೆ 8 ಗಂಟೆಗೆ ಬರಬೇಕು. 1 ಅವರ್ ಮುಂಚಿತವಾಗಿ ಬನ್ನಿ ಅಂತ ಅಷ್ಟೇ ಹೇಳ್ತಿದ್ದಾರೆ, ಬಿಟ್ಟರೆ ಎಷ್ಟೇ ಕನ್ವಿನ್ಸ್ ಮಾಡಿದ್ರೆ ಕಳಿಸ್ತಿಲ್ಲ. ಬಟ್ ನೀವು ನೋಡ್ಕೊ ಬನ್ನಿ, ಈ ಥರ ಬಂದು ವೇಟ್ ಮಾಡಬೇಡಿ. ನಾನು ಹಿಂದೆ ಎಲ್ಲ ಮಲ್ಕೊಂಡಿದ್ದಾರಲ್ಲ, ಆ ಥರ ವೇಟ್ ಮಾಡಬೇಡಿ ದಯವಿಟ್ಟು. ರಶ್ ಆಗಿದೆ ಗಂಟೆ. ಫುಲ್ಲು ರಶ್ ಉಂಟು ಮಾಡ್ರಿ, ಸಿಕ್ಕಾಪಟ್ಟೆ ರಶ್ ಉಂಟು ಫ್ರೆಂಡ್ಸ್. ಇದು ಟೋಕನ್, ನಾನು ಟೋಕನ್ ತೊಗೊಂಬಂದೆ, ತೊಗೊಂಡ್ರೆ ಇದು ಸ್ವಲ್ಪ ಬೇಗ ದರ್ಶನ ಆಗುತ್ತೆ.
ಫೋನು ಮತ್ತು ಲಗೇಜ್ಗಳು ತಂದಿದ್ದರೆ ಇಲ್ಲಿ ಇಟ್ಬಿಟ್ಟು ಹೋಗ್ತಾರೆ. ನೋಡ್ಬೋದೆಲ್ಲ ಕ್ಯೂವಲ್ಲಿ ನಿಂತ್ಬಿಟ್ಟು ಕೊಟ್ಬಿಟ್ಟು ಹೋಗ್ತಾರೆ. ಅಲ್ಲಿ ದೇವಸ್ಥಾನ ಹತ್ರ ಹೋದ್ಮೇಲೆ ಕಲೆಕ್ಟ್ ಮಾಡ್ಕೋಬೋದು.
ಎಲ್ಲ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಎಲ್ಲ ಆರಾಮ್ಸಾಗಿ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ ಒಬ್ಬೊಬ್ಬರಾಗಿನೇ. ನೋಡ್ಬೋದು. ಅಲ್ಲಿ ಮುಂದೆ ಹೋಗಿ ಇನ್ನೂ ಚೆನ್ನಾಗಿ ತೋರಿಸ್ತೀನಿ ರೀ. ಇಲ್ಲಿ ಕಲ್ಯಾಣಿ, ಇಲ್ಲಿ ನೋಡ್ರಿ ಕಲ್ಯಾಣಿ ಇದು. ಬೆಳಗ್ಗೆದ್ದು ಇಲ್ಲೂ ಕೂಡ ಸ್ನಾನ ಮಾಡ್ಕೋಬೋದು. ವೈಡ್ ಆ್ಯಂಗಲಿಂದ ಹೆಂಗೆ ಕಾಣಿಸ್ತಿದೆ ದೇವಸ್ಥಾನ ನೋಡಿ ಫ್ರೆಂಡ್ಸ್. ರಥ ಇದು. My dear viewers, ನೋಡ್ಕೊಳ್ರಿ ರಥ ಮತ್ತೆ ಇಲ್ಲೆಲ್ಲ ಹಾಕಿದ್ದಾರೆ. ಏನೋ ಗುಡ್ಸ್ಲು ಥರ ಕಾಣಿಸುತ್ತಪ್ಪ ಅದು ನನಗೆ. ದರ್ಶನ ಆಯಿತು. ನಾನು ಸರ್ವದರ್ಶನ ಟಿಕೆಟ್ ತೊಗೊಂಡಿರೋದು ನನಗೆ ತುಂಬಾ ಹೆಲ್ಪ್ ಆಯಿತು ಅಂತ ಹೇಳ್ತೀನಿ. ಯಾಕೆ ಅಂದರೆ ವಿತಿನ್ 4 to 5 ಅವರ್ಸಲ್ಲಿ ಪೂರ್ತಿ ದರ್ಶನ ಆಗೋಯ್ತು ನನಗೆ. ತುಂಬ ಅದ್ಭುತವಾಗಿ ದರ್ಶನ ಆಯಿತು. ಸೊ ಏನು ಉಪಯೋಗ ಅಂದರೆ, ಸೊ ನಾವು ಸರ್ವದರ್ಶನ ಮಾಡಿಸ್ಬೇಕಾದ್ರೆ ಅವರೇ ನಮಗೆ ಡೇಟು ಮತ್ತು ಟೈಮ್ ಕೊಡ್ತಾರೆ. ಆ ಟೈಮ್ಗೆ 1 ಅವರ್ಗಿಂತ ಮುಂಚೆ ಇದ್ದರೆ ಸಾಕು, ಸೊ ಎಲ್ಲ ಆಗುತ್ತೆ. ನೋಡಿ ನನ್ನ ಹಿಂದೆ ತಿಮ್ಮಪ್ಪ. ತುಂಬಾ ಅದ್ಭುತವಾಗಿ ದರ್ಶನ ಆಯಿತು. ರಶ್ಶು ಕೂಡ ಕಡಿಮೆ ಇತ್ತು. ನೀವೇನಾದರೂ ಬರೋ ಥರ ಇದ್ದರೆ ಸರ್ವದರ್ಶನ ಟಿಕೆಟ್ ಮಾಡಿಸ್ಕೊಬನ್ನಿ, ಫ್ರೀ ಕಾಸ್ಟು, ದುಡ್ಡು ಕೊಡೋಂಗಿಲ್ಲ. ವಿತಿನ್ 4 to 5 ಅವರ್ಸಲ್ಲಿ ದರ್ಶನ ಆಗಿಬಿಡುತ್ತೆ. ಮತ್ತು ಟೈಮಿಂಗ್ಸ್ ಎಲ್ಲ ಅವರೇ ಮೆನ್ಷನ್ ಮಾಡಿರ್ತಾರೆ.
ಸೊ ಇಷ್ಟು ಹೇಳ್ತಾ, ನನಗೇನೆ ತುಂಬಾ ಹೆಲ್ಪ್ ಆಯಿತು ಸರ್ವದರ್ಶನ ಟಿಕೆಟು. ಸೊ ನೀವು ಬಂದರೆ ಮಿಸ್ ಮಾಡದೆ ಮಾಡ್ಕೊಳ್ಳಿ. ಮತ್ತು ಯಾವುದೇ ರಿಸ್ಕ್ ಇರಲ್ಲ. ಎಷ್ಟೇ ರಶ್ ಇದ್ದರೂ ಕೂಡ 4 ಟು 5 ಅವರ್ಸಲ್ಲಿ ಕಂಪ್ಲೀಟ್ ಆಗಿಬಿಡುತ್ತೆ. Take care, bye bye. Love you all. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಗಾಯ್ಸ್.